ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾವುದಾದರೂ ಊರಲ್ಲಿ, ಗ್ರಾಮದಲ್ಲಿ ದೈವಶಕ್ತಿ ಎಂಬತಕ್ಕಂಥದ್ದು ನೆಲೆ ಇದ್ದೇ ಇರುತ್ತೆ. ಗ್ರಾಮ ದೇವತೆ ಹಾಗೆ ಗ್ರಾಮ ರಕ್ಷಣೆಯನ್ನು ಮಾಡ್ತಕ್ಕಂತಹ ಏನು ಸ್ಥಾನ ದೇವತೆ ಅಂತ ಇರ್ತಾರೆ. ಹಾಗೆಯೇ ಊರಿನಲ್ಲಿ ದೈವಶಕ್ತಿ ಅಂತ ಕೂಡ ಇರ್ತಾರೆ. ಈ ರೀತಿಯಾಗಿ ಇಲ್ಲದೇ ಇರ್ತಕ್ಕಂತಹ ನಾವು ಹಳ್ಳಿಗಳನ್ನು ನೋಡೋದೇ ಇಲ್ಲ, ಗ್ರಾಮಗಳನ್ನು ನೋಡೋದೇ ಇಲ್ಲ, ಪಟ್ಟಣ ಪ್ರದೇಶಗಳನ್ನು ನೋಡೋದೇ ಇಲ್ಲ. ದೈವಶಕ್ತಿ ಜನ ಇದ್ದ ಜಾಗದಲ್ಲಿ ದೈವಶಕ್ತಿ ನೆಲೆ ಅಂತೂ ಇದ್ದೇ ಇರುತ್ತೆ. ಆ ಒಂದು ದೈವಶಕ್ತಿಯ ಆಚರಣೆ, ಪೂಜೆ, ಕೈಂಕರ್ಯಗಳನ್ನು ಮಾಡಿ ನಮ್ಮ ಹಿಂದಿನವರು ಬದುಕೇ ಇದ್ರು. ಹೀಗಿದ್ದಾಗ ಆ ಒಂದು ದೈವಶಕ್ತಿಯ ಬದಲಿಗೆ ಅನ್ಯ ಶಕ್ತಿಗಳು ವಾಸವಾದಾಗ, ಅಂದರೆ ಯಾವ ದೈವಶಕ್ತಿ ಇರ್ತಾರೆ ಆ ದೈವಶಕ್ತಿ ಊರನ್ನು ಬಿಟ್ಟು ಹೋಗಲು ಏನು ಕಾರಣ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಅಂದರೆ ಯಾವ ದೈವಶಕ್ತಿಯ ವಾಸ ಊರಲ್ಲಿರುತ್ತೋ ಅದು ಕಾಲಾನಂತರ ಕ್ರಮೇಣ ಕಾರಣವಶಾತ್ ಯಾವುದೇ ಕಾರಣಗಳಿಂದಾಗಲಿ ಆ ಊರನ್ನು ಬಿಟ್ಟು ಹೋದರೆ ಅದಕ್ಕೇನು ಕಾರಣಗಳಿರ್ತಾವೆ? ಊರು ನಂತರದಲ್ಲಿ ಒಂದು ರೀತಿಯಾಗಿ ಸ್ಮಶಾನದ ಸ್ಥಿತಿಗೆ ಸಾಗುತ್ತೆ. ಇದಕ್ಕೆಲ್ಲ ಕಾರಣ ಏನು? ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಗಮನಿಸಿ, ಯಾವಾಗ ದೈವಶಕ್ತಿ ವಾಸ ಎಂಬತಕ್ಕಂಥದ್ದಿರುತ್ತೆ ಅಂಥ ಸಂದರ್ಭದಲ್ಲಿ ಜೀವರಾಶಿಗಳೆಲ್ಲವೂ ಕೂಡ ಆ ಭಗವಂತನ ಸಂತಾನವಾಗಿರುವ ಕಾರಣ ಭಗವಂತನನ್ನು ಬಿಟ್ಟು ಇರೋದಿಲ್ಲ. ಅದರಿಂದಾಗಿ ಅವುಗಳ ರಕ್ಷಣೆಗೆ ನನ್ನನ್ನು ಕರೆ, ನನ್ನನ್ನು ಪ್ರಾರ್ಥಿಸು, ನನ್ನನ್ನು ಸ್ಥಾಪಿಸು, ನಾನಿಲ್ಲಿ ನೆಲೆಸಿ ನಿನಗೆ ಕಲ್ಯಾಣವನ್ನು ಮಾಡ್ತೇನೆ, ನಿನ್ನ ರಕ್ಷಣೆಯನ್ನು ಮಾಡ್ತೇನೆ, ನಿನ್ನ ಪಾಲನೆ ಪೋಷಣೆಯನ್ನು ಮಾಡ್ತೇನೆ ಅಂತ ದೈವಶಕ್ತಿಯ ವಾಗ್ದಾನ ಯಾರಿಗೆ? ಸಮಸ್ತ ಜೀವಕುಲಕ್ಕೆ. ಆ ವಾಗ್ದಾನವನ್ನು ಕೊಟ್ಟೇ ಇಲ್ಲಿ ನಮಗೆ ಜನ್ಮವನ್ನು ಕೊಟ್ಟು ಆಚರಣೆಯನ್ನು ಮಾಡಲಿಕ್ಕೆ ಬಿಟ್ಟಿರೋದು, ಇಟ್ಟಿರೋದು. ಹಾಗಿದ್ದಂತಹ ಸಂದರ್ಭದಲ್ಲಿ ಯಾವ್ಯಾವ ಗ್ರಾಮದಲ್ಲಿ ಯಾವ್ಯಾವ ಜಾಗದಲ್ಲಿ ಜೀವಗಳು ಹೋಗಿ ನೆಲೆಸ್ತಾವೆ ಅಂತ ಸಂದರ್ಭದಲ್ಲಿ ಈ ಅಲಿಖಿತವಾಗಿರ್ತಕ್ಕಂಥ ಲಿಖಿತವಾಗಿರ್ತಕ್ಕಂತಹ ಈ ಒಂದು ವಾಗ್ದಾನ ಏನಿದೆ ಅದ್ರ ಪ್ರಕಾರ ಮನುಷ್ಯ ವರ್ಗ ಎಲ್ಲೆಲ್ಲಿ ವಾಸ ಮಾಡ್ತಾರೆ ಅಲ್ಲಲ್ಲಿಯ ಗ್ರಾಮ, ನಗರ, ಪಟ್ಟಣ ಪ್ರದೇಶಗಳಲ್ಲಿ ಅವರಿಗೆ ಇಷ್ಟವಾದಂತಹ ದೈವಶಕ್ತಿಯ ಹೆಸರಲ್ಲಿ ದೇಗುಲಗಳನ್ನು ನಿರ್ಮಾಣ ಮಾಡಿ ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂಥದ್ದು ಹಿಂದಿನಿಂದ ನಡೆದುಕೊಂಡು ಬಂದಿರತಕ್ಕಂಥ ವಾಡಿಕೆ ಮತ್ತು ಆಚರಣೆ ಸಂಪ್ರದಾಯ ಆಗಿದೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಪಾಲನೆ, ಪೋಷಣೆ, ರಕ್ಷಣೆ ಮತ್ತು ಆ ಒಂದು ಗ್ರಾಮದ, ನಗರದ, ಪಟ್ಟಣ ಪ್ರದೇಶದ ಅಭಿವೃದ್ಧಿ ಎಂಬತಕ್ಕಂಥದ್ದು ನಿಶ್ಚಯ ಆಗ್ತಾ ಇತ್ತು, ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಆ ದೈವಶಕ್ತಿ ಒಂದು ಊರಿನಿಂದ ದೂರವಾಗಬೇಕು ಅಂದರೆ ಒಂದು, ಪೂಜೆ ನಿಲ್ಲಬೇಕು. ಎರಡನೆಯದು, ಆ ಜನರಲ್ಲಿ ದುಷ್ಟತೆ ಹೆಚ್ಚಾಗಬೇಕು. ಮೂರನೇದಾಗಿ, ಆ ದೈವಶಕ್ತಿ ವಾಸ ಇರ್ತಕ್ಕಂಥ ಜಾಗಕ್ಕೆ ದುಷ್ಟಶಕ್ತಿ ಪ್ರವೇಶವನ್ನು ಮಾಡಬೇಕು. ಈ ಮೂರು ಕಾರಣಗಳಿದ್ದಂತಹ ಸಂದರ್ಭದಲ್ಲಿ ಜೊತೆಗೆ ಆ ದೈವಶಕ್ತಿ ಇಂತಹ ಸಮಯದವರೆಗೆ ನಾನು ಇರ್ತೇನೆ ಅಂತ ಏನಾದರೂ ಮೊದಲೇ ಹೇಳಿದರೆ ಆ ಪರಿವರ್ತನೆ ಆಗಬೇಕು. ಪರಿವರ್ತನೆ ಆಗೋದು ಬೇರೆ, ಬದಲಿಗೆ ಆ ಗ್ರಾಮದಲ್ಲಿ ದೈವಶಕ್ತಿ ಇಲ್ಲದಂತೆ ಆದರೆ ಅಥವಾ ಆ ಸ್ಥಳವನ್ನು ಬಿಟ್ಟು ಹೋದರೆ, ಅದಕ್ಕೆ ಕಾರಣ ಏನೇ ಇರ್ಬೋದು, ಮನುಷ್ಯರಿರ್ಬೋದು, ಪ್ರಕೃತಿ ಇರ್ಬೋದು, ಅಥವಾ ಯಾವುದೇ ಘಟನೆಗಳೇ ಕೂಡ ಇರಬಹುದು. ಆಗಿದ್ದಂತಹ ಸಂದರ್ಭದಲ್ಲಿ ದೈವಶಕ್ತಿಯ ನೆಲೆ ಇಲ್ಲ ಅಂದಂತಹ ಪಕ್ಷದಲ್ಲಿ ಏನಾಗಿರುತ್ತೆ ಹಾಗಾದರೆ? ಯಾವಾಗ ಮನುಜಕುಲ ಪೂಜೆ ಕೈಂಕರ್ಯಗಳನ್ನು ಮಾಡುವುದಿಲ್ಲ, ಆಗ ದೈವಶಕ್ತಿಯ ಬಲ ಮತ್ತು ಮನಸ್ಸು ಎಂಬತಕ್ಕಂಥದ್ದು ಕಡಿಮೆ ಪ್ರಮಾಣದಲ್ಲಿ ಇರುತ್ತೆ. ಉದಾಹರಣೆಗೆ ಒಂದು ತಾಯಿಗೆ 6 ಜನ ಮಕ್ಕಳು. ಯಾವ ಮಕ್ಕಳು ಪ್ರೀತಿಪೂರ್ವಕವಾಗಿ ತಂದೆ ತಾಯಿಯನ್ನ ನೋಡಿಕೊಳ್ತಾವೆ, ಅವರುಗಳ ಪ್ರತಿ ಹೆಚ್ಚು ಒಲವು ತಂದೆ ತಾಯಿಗಳಿಗೆ ಇರುತ್ತೆ. ಆ ಸಂದರ್ಭದಲ್ಲಿ ತಂದೆ ತಾಯಿಗಳಲ್ಲಿ ತಾರತಮ್ಯ ಎಂಬತಕ್ಕಂಥದ್ದಿರೋದಿಲ್ಲ. ಯಾವ ಜೀವ ತಂದೆ ತಾಯಿಗಳಿಂದ ದೂರವಾಗ್ತಕ್ಕಂಥ ಕಾರ್ಯವನ್ನು ಮಾಡುತ್ತೆ, ದುಷ್ಟ ಕಾರ್ಯಗಳನ್ನು ಮಾಡ್ತಾ, ದುಷ್ಟ ಆಚರಣೆಯನ್ನು ಮಾಡ್ತಾ, ದುಷ್ಟ ಚಟಗಳನ್ನು ಮಾಡ್ತಾ, ಆ ಸಂದರ್ಭದಲ್ಲಿ ತಂದೆ ತಾಯಿಗೂ ಕೂಡ ಪ್ರೀತಿ ಎಂಬತಕ್ಕಂಥದ್ದು ಕಡಿಮೆ ಆಗುತ್ತೆ. ಹಾಗಿದ್ದಂಥ ಪಕ್ಷದಲ್ಲಿ ಏನಾಗುತ್ತೆ, ತಂದೆ ತಾಯಿ ಅಂಥವ್ರನ್ನ ತಿಳುವಳಿಕೆ ಹೇಳಿ ತಿದ್ದತಕ್ಕಂಥದ್ದು, ದಾರಿಗೆ ತರ್ತಕ್ಕಂಥ ಕಾರ್ಯಗಳನ್ನು ಮಾಡ್ತಾರೆ. ಯಾವಾಗ ಆ ಫ್ರೀ will ಎಂಬತಕ್ಕಂಥದ್ದಿರುತ್ತೆ, ಅದನ್ನು ಬಳಸ್ಕೊಂಡು ಬದಲಾಗದಿದ್ದರೆ ಹಾನಿಕಾರಕ ದಾರಿಗೆ ಹೋದಂಥ ಪಕ್ಷದಲ್ಲಿ ನಿನ್ನ ಹಣೆ ಬರ ಅಂತಾರೆ. ಹೇಗಿದ್ದಂಥ ಸಂದರ್ಭದಲ್ಲಿ ಏನಾಯಿತು, 3 ಮಕ್ಕಳು ಸಕಾರಾತ್ಮಕವಾಗಿದ್ರೆ, 3 ಮಕ್ಕಳು ನಕಾರಾತ್ಮಕವಾಗಿದ್ರೆ, 3 ಮಕ್ಕಳ ನಕಾರಾತ್ಮಕತೆಯ ಕಾರಣದಿಂದ ಆ ಮನೆ ವಾತಾವರಣ ಹೇಗೆ ಹಾಳಾಗುತ್ತೋ ಅದೇ ರೀತಿಯಾಗಿ ಊರಿನಲ್ಲಿ, ಗ್ರಾಮದಲ್ಲಿ ಪೂಜೆ ಕೈಂಕರ್ಯಗಳು ದೈವಶಕ್ತಿಗೆ ಸರಿಯಾಗಿ ಜರುಗದಿದ್ದರೆ ಆಗ ಅನ್ಯ ಜೀವಗಳೇನಿರ್ತಾವೆ, ಅಲ್ಪ ಜೀವಗಳು ಪೂಜೆ ಕೈಂಕರ್ಯಗಳನ್ನು ಮಾಡೋದು, ಅಧಿಕ ಜೀವಗಳು ದಾರಿ ತಪ್ಪಿ ಹೋಗೋದು ಮಾಡಿದಂಥ ಸಂದರ್ಭದಲ್ಲಿ ಏನಾಗುತ್ತೆ, ದೈವಶಕ್ತಿಯ ಪ್ರಕಾಶತೆಗಿಂತ, ದೈವಶಕ್ತಿಯ ವರ್ಚಸ್ಸಿಗಿಂತ, ದೈವಶಕ್ತಿಯ ವಾಸ ಮತ್ತು ದೃಷ್ಟಿಗಿಂತ, ಆ ದೈವಶಕ್ತಿಯ ಸಕಾರಾತ್ಮಕ ಅಲೆಗಿಂತ ನಕಾರಾತ್ಮಕ ಶಕ್ತಿ, ನಕಾರಾತ್ಮಕ ಅಲೆ, ನಕಾರಾತ್ಮಕ ವರ್ಚಸ್ಸು, ನಕಾರಾತ್ಮಕ ವ್ಯಾಪ್ತಿ, ನಕಾರಾತ್ಮಕ ಆಚರಣೆಗಳು ಹೆಚ್ಚಾಗಿ ಜರುಗುತ್ತವೆ. ಆ ಸಂದರ್ಭದಲ್ಲಿ ಯಾವ ತಿಂಡಿ ತಿನಿಸು ಒಬ್ಬ ಮನುಷ್ಯನಿಗೆ ಇಷ್ಟ ಇಲ್ಲ, ಅದನ್ನೇ ಸುತ್ತಮುತ್ತ ತಂದಿಟ್ರೆ ಅದರ ಸ್ಮೆಲ್ ಕೂಡ ಮನುಷ್ಯನಿಗೆ ಆಗೋದಿಲ್ಲ. ಹಾಗಿದ್ದಂಥ ಸಂದರ್ಭದಲ್ಲಿ ಒಬ್ಬ ಮನುಷ್ಯನಿಗೆ ಒಂದು ತಿಂಡಿ ತಿನಿಸು ಇಷ್ಟ ಆಗೋದಿಲ್ಲ, ಅದರ ಸ್ಮೆಲ್ ಇಷ್ಟ ಆಗೋದಿಲ್ಲ ಅಂದಮೇಲೆ ಸಕಾರಾತ್ಮಕ ಶಕ್ತಿಗೆ ನಕಾರಾತ್ಮಕ ವಾತಾವರಣ, ನಕಾರಾತ್ಮಕ ಆಚರಣೆ, ನಕಾರಾತ್ಮಕ ಜನ ಇದೆಲ್ಲ ಹೇಗಿಷ್ಟ ಆಗುತ್ತೆ, ಹೇಗೆ ಒಪ್ಕೋತಾರೆ, ಹೇಗೆ ವಾಸ ಇರ್ತಾರೆ ಅಂತ ಸಂದರ್ಭದಲ್ಲಿ ಬಲವಂತವಾಗಿ ಕಾರಣವಶಾತ್ ವಿಪರ್ಯಾಸ ಅಂತ ನಾವು ಹೇಳ್ಕೋಬೋದು. ಆ ರೀತಿಯಾಗಿ ಒಂದು ವಿಘಟನೆ ಅಂದರೆ ಆ ಜಾಗವನ್ನು ತೊರಿತಕ್ಕಂಥ ಸಂದರ್ಭ ಉಂಟಾಗುತ್ತೆ ದೈವಶಕ್ತಿಗೆ. ಅದಕ್ಕೆ ಕಾರಣ ಏನಾಯಿತು? ದುಷ್ಟಶಕ್ತಿಯ ಪ್ರವೇಶ. ಯಾವಾಗ ದುಷ್ಟಶಕ್ತಿ ಪ್ರವೇಶ ಮಾಡ್ತು ಅಂಥ ಸಂದರ್ಭದಲ್ಲಿ ಒಬ್ಬೊಬ್ಬರನ್ನಾಗಿ ಒಬ್ಬೊಬ್ಬರನ್ನಾಗಿ ಒಂದೊಂದೇ ಮನೆಗಳನ್ನು, ಅಲ್ಲಿನ ಜನಗಳನ್ನ, ಪ್ರಾಣಿ ಪಕ್ಷಿಗಳನ್ನು, ಜಲ, ವಾತಾವರಣವನ್ನು ದೂಷಿತಗೊಳಿಸುತ್ತಾ ಬರುತ್ತವೆ. ಯಾವಾಗ ಆ ಊರು, ನಗರ, ಪಟ್ಟಣ ಪ್ರದೇಶಗಳಲ್ಲಿ ಮನೆಗಳಲ್ಲಿ ಸಾವು ನೋವುಗಳು, ಪ್ರಾಣಿ ಪಕ್ಷಿಗಳು ಸಾಯ್ತಕ್ಕಂಥದ್ದು, ಜಲ ಇತ್ಯಾದಿ ಕಲುಷಿತವಾಗ್ತಕ್ಕಂಥದ್ದು, ನೆಲ ಕಲುಷಿತವಾಗ್ತಕ್ಕಂಥದ್ದು, ನೆಲ ರಕ್ತಸಿಕ್ತವಾಗ್ತಕ್ಕಂಥದ್ದು, ಇಂಥ ದೂಷಿತ ಆಚರಣೆಗಳು ನಡೀತಕ್ಕಂಥದ್ದು, ಸುಳ್ಳು, ಮೋಸ, ವಂಚನೆಗಳು, ಅತ್ಯಾಚಾರಗಳು, ಕೊಲೆ, ಸುಲಿಗೆ ನಡೀತಕ್ಕಂಥದ್ದು, ಇಂಥ ಕಾರ್ಯಾವಳಿಗಳು ಜರುಗುತ್ತವೆ. ಆಗ ದುಷ್ಟಶಕ್ತಿ ಆ ಊರಿಗೆ ಪ್ರವೇಶವನ್ನು ಮಾಡಿದೆ ಅಂತ ಅರ್ಥ. ಯಾವಾಗ ದುಷ್ಟಶಕ್ತಿ ಪ್ರವೇಶ ಮಾಡಿದೆ ಅದು ತನ್ನ ಬಲವನ್ನು ಹೆಚ್ಚಿಸಿಕೊಳ್ಳಲು, ಜನರನ್ನ ಹಿಡಿತಕ್ಕೆ ತೆಗೆದುಕೊಳ್ಳಲು, ವಾತಾವರಣವನ್ನು ಹಾಳು ಮಾಡಲು, ಆ ಗ್ರಾಮದಲ್ಲಿ ನೆಲೆಸಲು, ತನ್ನ ಆಧಿಪತ್ಯವನ್ನು ಸಾಧಿಸಲು ದುಷ್ಟಶಕ್ತಿಗಳು ಕಾರ್ಯವನ್ನು ಮಾಡ್ತವೆ. ಯಾವಾಗ ದುಷ್ಟಶಕ್ತಿಗಳು ಅಂತ ಕಾರ್ಯವನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದಾಗ ಸಕಾರಾತ್ಮಕ ಶಕ್ತಿಯ ಪೂಜೆ ಕೈಂಕರ್ಯಗಳು, ಸಕಾರಾತ್ಮಕ ಜನರ ನಡೆನುಡಿ ಕಡಿಮೆ ಆಗುವ ಕಾರಣ ಆಗ ದೈವಶಕ್ತಿ ಅಂತ ಊರಲ್ಲಿ, ಅಂತ ಗ್ರಾಮಗಳಲ್ಲಿ ವಾಸ ಮಾಡಲಿಕ್ಕೆ ಆಗೋದಿಲ್ಲ. ನೆಲೆಸ್ಲಿಕ್ಕೆ, ವಾಸ ಮಾಡಲಿಕ್ಕೆ ಅನ್ನೋದಕ್ಕಿಂತ ನೆಲೆಸ್ಲಿಕ್ಕೆ, ಆ ಸಕಾರಾತ್ಮಕ ಜನರ ರಕ್ಷಣೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದರಿಂದಾಗಿ ನಾವು ಗ್ರಾಮಗಳಲ್ಲಿ, ಪಟ್ಟಣ ಪ್ರದೇಶಗಳಲ್ಲಿ ಎಲ್ಲ ಕಡೆ ನೋಡ್ತೀವಿ, ಜಾತ್ರಾ ಮಹೋತ್ಸವಗಳು, ಪೂಜೆ ಕೈಂಕರ್ಯಗಳು, ಕೆಂಡೋತ್ಸವಗಳು ಇತ್ಯಾದಿ ಉತ್ಸವಗಳೆಲ್ಲವೂ ಕೂಡ ಜರುಗ್ತವೆ. ಯಾವಾಗ ಸಕಾರಾತ್ಮಕ ವಾತಾವರಣ ನಡೆಯುತ್ತೆ ಅಂತ ಸಂದರ್ಭದಲ್ಲಿ ದೀಪವನ್ನು ಬೆಳಗತಕ್ಕಂಥದ್ದು ರಾತ್ರಿ ಇಡೀ, ಅಂದರೆ ರಾತ್ರಿ ಪೂರ್ಣ ಕಳಸಗಳ ಮೂಲಕ, ಆ ಕಾರ್ತಿಕ ಮಾಸ ಅಂತ ನಾವೇನು ಹೇಳ್ತೇವೆ ಅಂತ ಸಂದರ್ಭದಲ್ಲಿ ಕಳಸಗಳನ್ನು ಬೆಳಗುವ ಮೂಲಕ ದೈವಶಕ್ತಿ ಉಪಸ್ಥಿತವಿದೆ ಎಂಬತಕ್ಕಂಥ ಸೂಚನೆ, ಪಟಾಕಿಗಳನ್ನು ಸಿಡಿಸುವ ಮೂಲಕ ಎಚ್ಚರಿಕೆಯ ಗಂಟೆ ಬಾರಿಸುವುದು, ಇಂಥ ಕಾರ್ಯಗಳೆಲ್ಲವೂ ಕೂಡ ದೈವಶಕ್ತಿಗಳ ಮುಖಾಂತರ ಯಾವ ತೊಂದರೆ ಕೊಡ್ತಾ ಇರ್ತವೆ, ಬಾಧೆ ಕೊಡ್ತಾ ಇರ್ತವೆ, ಅವರಿಗೆ ಸಂದೇಶವನ್ನು ರವಾನೆ ಮಾಡಲಾಗತ್ತೆ. ಯಾವಾಗ ರವಾನೆ ಮಾಡಲಾಗತ್ತೆ? ಆಗ ಆ ದುಷ್ಟಶಕ್ತಿ ಗ್ರಾಮದ ಮೇಲೆ, ನಗರ, ಪಟ್ಟಣ, ಪ್ರದೇಶ, ಜನ, ಮನೆಗಳ ಮೇಲೆ, ಪ್ರಾಣಿ ಪಕ್ಷಿಗಳ ಮೇಲೆ, ಅಲ್ಲಿರ್ತಕ್ಕಂತಹ ಕೆರೆಗಳಾಗಿರ್ಬೋದು, ಹೊಳೆಗಳಾಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಟ್ಯಾಂಕ್ಗಳಾಗಿರಬಹುದು, ಅದು ದೂಷಿತಗೊಳಿಸೋದಿಲ್ಲ. ಸಕಾರಾತ್ಮಕ ವಾತಾವರಣ ಇರುತ್ತೆ. ಎಲ್ಲಿ ಈ ವಾತಾವರಣ ಸಕಾರಾತ್ಮಕ ವಾತಾವರಣ ಇಲ್ಲ, ದೂಷಿತ ಸ್ಥಿತಿ ಇದೆ, ಒಂದೊಂದು ಮನೆಗಳೇ ಟಾರ್ಗೆಟ್ ಆಗ್ತವೆ, ಜನರೇ ಟಾರ್ಗೆಟ್ ಆಗ್ತವೆ, ಪ್ರಾಣಿಗಳೇ ಟಾರ್ಗೆಟ್ ಆಗ್ತವೆ, ಜಾಗಗಳೇ ಟಾರ್ಗೆಟ್ ಆಗ್ತವೆ. ಎಲ್ಲಿ ಒಂದು ಊರು, ಗ್ರಾಮ ಸ್ಮಶಾನದ ರೀತಿಯಾಗಿ ಕನ್ವರ್ಟ್ ಆಗುತ್ತೆ.
ಸಕಾರಾತ್ಮಕತೆ ಬದಲಿಗೆ ನಕಾರಾತ್ಮಕತೆ ಹೆಚ್ಚಾಗುತ್ತೋ ಅಂತ ಸಂದರ್ಭದಲ್ಲಿ ಅಲ್ಪ ಆಯಿಗೆ, ಅಕಾಲ ಮೃತ್ಯು, ಕೊಲೆ ಆಗ್ತಕ್ಕಂಥದ್ದು, ಆತ್ಮಹತ್ಯೆಗಳಾಗ್ತಕ್ಕಂಥದ್ದು, ದೂಷಿತ ವಾತಾವರಣಗಳಾಗ್ತಕ್ಕಂಥದ್ದು, ರೋಗ ರುಜಿನಗಳು ಹೆಚ್ಚಾಗ್ತಕ್ಕಂಥದ್ದು, ಇಂಥದ್ದೆಲ್ಲ ಘಟನೆಗಳು ನಡೆದರೆ ಅಂಥ ಊರು, ನಗರ, ಪಟ್ಟಣ ಪ್ರದೇಶಗಳಲ್ಲಿ ದುಷ್ಟಶಕ್ತಿಗಳ ವಾಸ, ದುಷ್ಟಶಕ್ತಿಯ ಹಾವಳಿ ಆಗಿದೆ ಅಂತಾನೆ ಅರ್ಥ. ಇಂತಹ ಸಂದರ್ಭದಲ್ಲಿ ದೈವಶಕ್ತಿ ಆ ಊರನ್ನು ತೊರೆತಕ್ಕಂಥ ಸಂದರ್ಭ ಬರುತ್ತೆ. ಯಾವಾಗ ದೈವಶಕ್ತಿ ಊರನ್ನು ತೊರೀತಾರೆ ಅಂತ ಸಂದರ್ಭದಲ್ಲಿ ಮನುಕುಲಕ್ಕೆ ಏಳಿಗೆ ಇಲ್ಲ, ಆ ಮನುಷ್ಯರು ಬದುಕೋದೇ ಕಷ್ಟ ಆಗತ್ತೆ. ಈ ರೀತಿಯಾಗಿ ದುಷ್ಟಶಕ್ತಿಯ ಪ್ರವೇಶ ಮತ್ತು ಹಿಡಿತ ಸಾಧಿಸಿದರೆ ಇಂಥ ಘಟನೆಗಳೆಲ್ಲ ಜರುಗುತ್ತೆ. ಅದರಿಂದ ಅವಶ್ಯವಾಗಿ ಪೂಜೆಗೆ ಕರೆಗಳನ್ನು ಜಾಸ್ತಿ ಮಾಡಿ. ದೈವಶಕ್ತಿ ಎಲ್ಲಿ ನೆಲೆಸಿರ್ತಾರೆ, ಎಲ್ಲಿ ನೆಲೆ ಮಾಡ್ಕೊಂಡಿರ್ತೀರಾ, ಎಲ್ಲಿ ಸ್ಥಾಪನೆ ಮಾಡ್ಕೊಂಡಿರ್ತೀರಾ, ಆ ದೈವಶಕ್ತಿಗೆ ಸಂಬಂಧಪಟ್ಟಂಥ ಪೂಜೆ ಕೈಕರ್ಯಗಳನ್ನು, ಆಚರಣೆಗಳನ್ನು ಹೆಚ್ಚು ಮಾಡಿ. ಪರಿಸರವನ್ನು ಉಳಿಸಿ, ಮನೆಯನ್ನು ಉಳಿಸಿ, ಮನೆಯ ಜೀವಗಳನ್ನು ಉಳಿಸಿ. ಪೂರ್ಣ ಆಯಸ್ಸಿನಾದ್ಯಂತ ಬದುಕಲು ನಿಮ್ಮಲ್ಲಿ ವಾತಾವರಣ ನಿರ್ಮಾಣ ಮಾಡಿಕೊಳ್ಳಿಕ್ಕೆ ನಿಮಗೆ ಸಾಧ್ಯ ಇದೆ. ನಿಮ್ಮ ಆಚರಣೆಯೇ ಶಕ್ತಿ, ನಿಮ್ಮ ಆಚರಣೆಯೇ ಹಾನಿ. ಹಾಗಾಗಿ ನಿಮ್ಮ ಆಚರಣೆಗಳೇನಿದೆ ಅದು ಸಕಾರಾತ್ಮಕವಾಗಿದ್ದರೆ ಶಕ್ತಿ, ನಕಾರಾತ್ಮಕವಾಗಿದ್ದರೆ ಹಾನಿ. ಹಾಗಾಗಿ ಮನುಷ್ಯನ ಉಳಿವು ಮತ್ತು ಅಳಿವು ಎಂಬತಕ್ಕಂಥದ್ದು ಮನುಷ್ಯನ ಕೈಯಲ್ಲೇ ಇದೆ ಅಂತ ಹೇಳ್ತಾ, ಊರು, ನಗರ, ಪಟ್ಟಣ ಪ್ರದೇಶಗಳನ್ನು ಸಕಾರಾತ್ಮಕವಾಗಿ, ಗುಣಾತ್ಮಕವಾಗಿ ಮತ್ತು ದೈವನೆಲೆಯಾಗಿ ನಿರ್ಮಾಣ ಮಾಡಿಕೊಳ್ತಕ್ಕಂಥದ್ದು ಮನುಜನ ಕರ್ತವ್ಯ. ಪರಿಸರವನ್ನು ಉಳಿಸ್ಕೊಂಡು ಪ್ರಾಕೃತಿಕ ಸೌಂದರ್ಯದೊಂದಿಗೆ ಮನುಷ್ಯ ಜೀವನ ನಡೆಸ್ತಕ್ಕಂಥದ್ದೇ ಕೂಡ ಸರಿಯಾದದ್ದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮನೆಗೆ ಇಟ್ಕೊಳ್ಳೋದು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳನ್ನು ನಿವಾರಣೆ ಮಾಡ್ಕೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರ್ತದೆ. ಅವರುಗಳ ಕೈ ಕೊಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ಇದ್ರೆ, ದೇಹದಲ್ಲಿ ರೋಗ ರುಜಿನಿ ಬಾಧೆಗಳಿದ್ರೆ ಅಂಥ ಸಮಸ್ಯೆಗಳನ್ನು ನೀವು ನಿವಾರಣೆಯನ್ನು ಮಾಡ್ಕೋಬೋದು ಇದನ್ನು ಹಚ್ಕೊಂಡು. ಹಾಗೆ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ದಾನ ಕುಂಡಲಿ ಶಕ್ತಿ ಜಗತ್ತು ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಹಾಗೆಯೇ ಈ ಒಂದು ಯಾವುದು ಪೌಡರ್ದು ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಏನಿದೆ ಆ ಒಂದು ಪೌಡರ್, ಹಾಗೆಯೇ ಮದ್ದು ಹಾಕಿದರೆ ಅಂಥ ಸಮಸ್ಯೆ ನಿವಾರಣೆಗೆ ಪೌಡ್ರು, ಹಾಗೆಯೇ 12 ವರ್ಷದ ಬಾಲಗ್ರಹ ಮಕ್ಕಳಿಗೆ ಸಮಸ್ಯೆ ಏನಿರ್ತವಂಥ ಬಾಲಗ್ರಹ ದೋಷದ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಆರ್ಡರ್ ಮಾಡ್ಬೋದು ಮತ್ತು ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ನಿಮ್ಮ ಸಮಸ್ಯೆಗಳನ್ನು ಮಾತನಾಡಿ ಅದಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು. ಬೆಳಗ್ಗೆ 7 ಗಂಟೆಯಿಂದ ಸಂಜೆ 7 ಗಂಟೆವರೆಗೆ ಕರೆಗಳನ್ನು ಮಾಡಿ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ಅವಕಾಶ ಇರುತ್ತೆ. ನಂತರದ ಸಮಯದಲ್ಲಿ ಕರೆ ಮಾಡಬಾರ್ದಾಗಿ ಕೋರ್ತೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.